ಒಂದು ಕಡೆ ಮೈಸೂರಿನಲ್ಲಿ ದರ್ಶನ್ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಸುಮಲತಾ ಅಂಬರೀಶ್ ಅವರ ಮೊಮ್ಮಗ ಅಭಿಮಗನ ನಾಮಕರಣ ಅದ್ದೂರಿಯಾಗಿ ನಡೆಯುತ್ತಿದೆ. ಕಷ್ಟಕ್ಕೆ ಆಗದವರು ಸುಖದಲ್ಲಿ ಯಾಕೆ ಭಾಗಿಯಾಗಬೇಕು ಎನ್ನುವಂತೆ ದರ್ಶನ್ ಜೈಲಲ್ಲಿ ಇದ್ದಾಗ ಕಷ್ಟದಲ್ಲಿ ಸಿಲುಕಿದಾಗ ಸುಮಲತಾ ಅಂಬರೀಶ್ ಅವರಾಗಿರಬಹುದು, ಅಭಿಷೇಕ್ ಆಗಿರಬಹುದು, ಏನ್ ಮಾಡಿದ್ರು, ಎಷ್ಟರ ಮಟ್ಟಿಗೆ ದರ್ಶನ್ ಅವರ ಕಷ್ಟದಲ್ಲಿ ನಿಂತರು ಅನ್ನೋದು ಇಡೀ ರಾಜ್ಯದ ಜನ ನೋಡಿದ್ದಾರೆ. ಆದರೆ ಇದೇ ದರ್ಶನ್ ಸುಮಲತಾ ಅಂಬರೀಶ್ ಅವರ ಮನೆಯ ಪ್ರತಿಯೊಂದು ಕಷ್ಟ ಸುಖಕ್ಕೂ ನಿಂತಿದ್ದಾರೆ. ಪ್ರತಿ ಕೆಲಸದಲ್ಲೂ ಸುಮಲತಾ ಅಂಬರೀಶ್ ಅವರ ಜೊತೆ ನಿಂತಿದ್ದಾರೆ. ಹಾಗೆ ನೋಡಿದ್ರೆ ಮಂಡ್ಯದಲ್ಲಿ ಎಲೆಕ್ಷನ್ಗೆ ನಿಂತಾಗ ದರ್ಶನ್ ಸುಮಲತಾ ಅಂಬರೀಶ್ ಅವರ ಬೆನ್ನಿಗೆ ನಿಲ್ಲದೆ ಹೋಗಿದ್ರೆ ಸುಮಲತಾ ಅವರು ಅಷ್ಟು ಸುಲಭವಾಗಿ ಗೆಲ್ಲೋದಕ್ಕೆ ಆಗ್ತಲೇ ಇರಲಿಲ್ಲ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಅದನ್ನ ಸುಮಲತಾ ಅವರು ಅಷ್ಟು ಬೇಗ ಮರೆತು ಹೋದ್ರ ಅನ್ನೋದೇ ಮೊನ್ನೆ ಅವರು ಮಾಡಿದ ದರ್ಶನ್ ವಿರುದ್ಧದ ಆ ಒಂದು ಪೋಸ್ಟ್ ಎಲ್ಲರ ಚರ್ಚೆಗೆ ಗ್ರಾಸವಾಗಿದೆ. ಮೊನ್ನೆ ಮೊನ್ನೆಯಷ್ಟೇ ದರ್ಶನ್ ಅವರು ಇನ್ಸ್ಟಾಗ್ರಾಮ್ನಿಂದ ಸುಮಲತಾ ಅಂಬರೀಶ್ ಅವರನ್ನ ಅನ್ಫಾಲೋ ಮಾಡಿದ್ರು. ಇದರ ಬೆನ್ನ ಹಿಂದೆಯೇ ಸುಮಲತಾ ಅಂಬರೀಶ್ ಅವರು ದರ್ಶನ್ ಅವರ ಮನಸ್ಸಿಗೆ, ಅದರಲ್ಲೂ ದರ್ಶನ್ ಅವರ ಅಭಿಮಾನಿಗಳಿಗೆ ನೋವಾಗುವ ರೀತಿ ಇಂಡೈರೆಕ್ಟ್ ಆಗಿ ಪೋಸ್ಟ್ ಒಂದನ್ನ ಹಾಕಿದ್ದು ನೀವೆಲ್ಲರೂ ನೋಡಿದ್ದೀರಿ. ಇದರಿಂದ ದರ್ಶನ್ ಮನನೊಂದಿದ್ದಾರೆ. ಇದೇ ಕಾರಣಕ್ಕೆ ದರ್ಶನ್ ಅವರು ಸುಮಲತಾ ಅಂಬರೀಶ್ ಅವರ ಮೊಮ್ಮಗನ ನಾಮಕರಣಕ್ಕೆ ಹೋಗಿಲ್ಲ. ಆದ್ರೆ ಸುಮಲತಾ ಅವರನ್ನ ಕೇಳಿದ್ರೆ, ಏನ್ ಮೇಡಮ್ ನೀವು ದರ್ಶನ್ ದೂರ ಆಗಿದ್ದೀರಾ ಅಂತ ಅವರು ನೀಡುವ ಉತ್ತರವೇ ಬೇರೆ. ಇಲ್ಲ, ದರ್ಶನ್ ಯಾವತ್ತಿದ್ರೂ ನಮ್ಮ ಮನೆ ಮಗ, ನನ್ನ ಕೊನೆ ಉಸಿರಿರುವವರೆಗೂ ದರ್ಶನ್ ನನ್ನ ಮಗನೇ ಎಂದು ಹೇಳ್ತಾರೆ. ಆದ್ರೆ ಆಪ್ತ ಮೂಲಗಳಿಂದ ಕೇಳಿದ್ರೆ ಇದೆಲ್ಲ ಕೇವಲ ಬಾಯಿ ಮಾತಿಗೆ ಅಷ್ಟೇ. ಸತ್ಯ ಏನಂದ್ರೆ ಇಬ್ಬರ ನಡುವೆ ವೈಮನಸ್ಸು ಉಂಟಾಗಿದೆ. ಇದೇ ಕಾರಣಕ್ಕೆ ದರ್ಶನ್ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ ಎಂದು ಹೇಳ್ತಾರೆ. ಇತ್ತ ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಅದ್ದೂರಿಯಾಗಿ ನಾಮಕರಣ ನಡೆಯುತ್ತಿದ್ರೆ, ಈ ಕಡೆ ಮೈಸೂರಿನಲ್ಲಿ ದರ್ಶನ್ ಅವರ ಡೆವಿಲ್ ಸಿನಿಮಾ ಶೂಟಿಂಗ್ ಭರದಿಂದ ಸಾಗ್ತಿದೆ. ನಾಮಕರಣಕ್ಕೆ ಕೇವಲ ಕುಟುಂಬಸ್ಥರಿಗಷ್ಟೇ ಆಹ್ವಾನ ಇದೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ದರ್ಶನ್ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಮಾರ್ಚ್ ಹನ್ನೆರಡರಿಂದ ಶೂಟಿಂಗ್ನಲ್ಲಿ ದರ್ಶನ್ ಬ್ಯುಸಿಯಾಗಿದ್ದಾರೆ. ಹದಿನಾಲ್ಕಕ್ಕೆ ಶೂಟಿಂಗ್ ಮುಗಿಬೇಕಿತ್ತು. ಆದ್ರೆ ಇನ್ನೂ ಹೆಚ್ಚುವರಿಯಾಗಿ ನಾಲ್ಕು ದಿನ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ಪೊಲೀಸರು, ಬೌನ್ಸರ್ಗಳ ಭದ್ರತೆಯೊಂದಿಗೆ ಶೂಟಿಂಗ್ ನಡೆಸಲಾಗ್ತಿದೆ. ಒಟ್ಟಾರೆ ದರ್ಶನ್ ಸುಮಲತಾ ಅಂಬರೀಶ್ ಅವರ ನಡುವೆ ಇದೀಗ ವೈಮನಸ್ಯ ಉಂಟಾಗಿರೋದಂತೂ ಗ್ಯಾರಂಟಿ. ಇದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.